ತುಂಬಾ ಚೆನ್ನಾಗಿದೆ ಕನ್ನಡ ಮೂವಿ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಬೇಕು. ಒಂದು ಒಳ್ಳೆ ಥೀಮ್ ಇದೆ, ಒಳ್ಳೆ ಮೆಸೇಜ್ ಇದೆ. ಸೊ ಈ ಕನ್ನಡ ಮೂವಿ ಅಂದ್ರೆ ಈ ತರ ಇರಬೇಕು ಅಂತ ತುಂಬಾ ದಿನ ಆದ್ಮೇಲೆ ಒಂದು ಒಳ್ಳೆ ಮೂವಿ ಬಂದಿದೆ. ಒಳ್ಳೆ ಮೆಸೇಜ್ ಇದೆ. ಅಂದ್ರೆ ಏನಾದ್ರು ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ ತಿಳ್ಕೊಳ್ಳೋದಕ್ಕೆ ಯೂತ್ಗೆ ಒಳ್ಳೆ ಚೆನ್ನಾಗಿದೆ. ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್ ಅನ್ಬೇಕು. ಒಳ್ಳೆ ಕಲಾವಿದರನ್ನ ಬಳಸಿ ಒಳ್ಳೆ ಚೆನ್ನಾಗಿ ಮೂವಿ ತಗೊಂಡಿದ್ದಾರೆ ಅದನ್ನ. Thank you so much.
ಚಿತ್ರರಂಗಕ್ಕೆ ಒಂದು ಹೊಸ ಚಿತ್ರತಂಡ ಸಿಕ್ಕಿದೆ. ರಾಜರತ್ನಾಕರ ಚಿತ್ರ ಅದ್ಭುತವಾಗಿ ಮೂಡ್ ಬಂದಿದೆ. ಏನು ಬರೀ ಮಚ್ಚು, ಲಾಂಗು, ಮಾಫಿಯಾ ಇದ್ರ ಬಗ್ಗೆನೆ ತೆಗೆದು ಯುವ ಪೀಳಿಗೆನ ಹಾಳು ಮಾಡ್ತಿದ್ದಂತ ಕಾಲಘಟ್ಟದಲ್ಲಿ ಇವತ್ತು ಯುವ ಪೀಳಿಗೆಗೆ ಒಂದು ಉತ್ತಮ ಉದಾಹರಣೆ ಕೊಡುವಂತ ಚಿತ್ರ ರಾಜರತ್ನಾಕರ. ಪ್ರತಿಯೊಬ್ಬ ಯುವಕರು ತಂದೆ ತಾಯಿ ಸಮೇತ ಬಂದ್ ನೋಡಿ, ತಾಯಿ ಪ್ರೀತಿ ಅಂದ್ರೆ ಏನು, ತಂದೆ ಪ್ರೀತಿ ಅಂದ್ರೆ ಏನು ಅನ್ಕೋಬೋದೇ. ಕಷ್ಟದಲ್ಲಿದ್ದಾಗ ಫ್ರೆಂಡ್ಸ್ ಆಗ್ತಾರೆ, ಯಾವನು ಆಗಲ್ಲಪ್ಪ. ಕಷ್ಟದಲ್ಲಿದ್ದಾಗ ಆಗದೆ ಮನೆಯವರು. ನನಗೆ ಕಷ್ಟ ಅಂದಾಗ ನನ್ನ ಜೊತೆ ನಂದು ನನ್ನ ಫ್ರೆಂಡ್ಸು ಒಂದಿಬ್ರು ಮೂರು ಒಂದ್ ಎರಡ್ ಮೂರ್ ದಿನ ನಿಂತ್ಕೋಬೋದು. ಆದ್ರೆ ನಾನ್ ಸಾಯೋವರೆಗೂ ಕೊನೆಯವರೆಗೂ ನನ್ನ ಜೊತೆ ಯಾರು ನಿಂತ್ಕೋತಾರೆ ಅಂದ್ರೆ ನನ್ನ ತಂದೆ ತಾಯಿ. ಆ ಒಂದು ತಾಯಿ ಪ್ರೀತಿ ಈ ಚಿತ್ರದಲ್ಲಿದೆ. ನಾವು ಮಕ್ಳು ಎಷ್ಟೇ ಕೆಟ್ಟವರಾಗಿದ್ರು ತಾಯಿ ಪ್ರೀತಿ ಅನ್ನೋದು ನಿಷ್ಕಲ್ಮಶ ಅನ್ನೋದು ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಪ್ರತಿಯೊಬ್ರು ಬಂದ್ ನೋಡಿ. ಆ ಇಂಥ ಚಿತ್ರಗಳು ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚಾಗಿ ಬರ್ಲಿ. ಆ ವಾಣಿಜ್ಯ ಮಂಡಳಿಗೆ ಒಂದು ಕಿವಿ ಮಾತು ಹೇಳ್ತೀವಿ, ಇಂಥ ಚಿತ್ರಗಳನ್ನ ಉಳಿಸಿ ಮೊದಲು ಈ ಚಿತ್ರಕ್ಕೆ ಆದಷ್ಟು ಹೆಚ್ಚಿನ ಥಿಯೇಟರ್ಗಳನ್ನ ಕೊಡ್ಸೋ ಅಂತ ಜವಾಬ್ದಾರಿ ವಾಣಿಜ್ಯ ಮಂಡಳಿ ತಗೋಬೇಕು.
ಏನೋ ಅನ್ಕೊಂಡ್ರಿ, ಬಂದ ಮೇಲೆ ಅಂತೂ ಫಿಲಮ್ ಹೋಗ್ತಾ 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 ಹೀರೋನ ವಿಲನ್ ಅನ್ಕೊಂಡ್ರಿ, ಆದ್ರೆ ಲಾಸ್ಟಲ್ಲಿ ಕೊಟ್ರಲ್ಲ ಕ್ಲೈಮ್ಯಾಕ್ಸು, ಆ ಟಚ್ಚು. ಎಂಥವ್ರಿಗೂ ಈ ಫಿಲಮ್ ನೋಡ್ಲೇಬೇಕು. ಯಾಕಂದ್ರೆ ಒಬ್ಬ ಲವ್ ಮಾಡೋನ್ ಹೆಂಗೆ ಲೈಫಲ್ಲಿ ಸೆಟ್ಲ್ ಆದ್ರೆ ಹೆಂಗೆ, ಸೆಟ್ಲ್ ಆಗಿಲ್ಲ ಅಂದ್ರೆ ಹೆಂಗೆ, ಮನೆಯವ್ರು ಯಾವ ಥರ ಗೋಳಿಕೊಂತೀವಿ ಅನ್ನೋದು ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಈ ಫಿಲಮ್ ಬಂದು ನೋಡ್ರಿ, ತುಂಬಾ ಚೆನ್ನಾಗಿದೆ. ಹೇಳಲ್ಲ, ಬಂದು ನೋಡಿ.
ಅಲ್ಲ, ಇತ್ತೀಚೆಗಿನ ಯುವಕರು ಜಾಸ್ತಿ
ಇವಾಗ ನಡೀತಾ ಇರೋದು ಪ್ರೆಸೆಂಟ್ ಏನ್ ನಡೀತಾ ಇದೆ, ಈಗ ಎಷ್ಟೋ ಜನ ಅಂದ್ರೆ ಇವಾಗ ಕೆಲವರು ಮಾಡ್ತಾರ ಕೆಲಸನೇ ಇದು, ಲವ್ ಲವ್ ಅನ್ಕೊಂಡು ಮನೆಯವ್ರನ್ನ ಕೇರ್ ಮಾಡಲ್ಲ, ತಂದೆ ತಾಯಿನ ಇದು ಮಾಡ್ತೀವಿ, ದುಡ್ಡು ಇಸ್ಕೊಂತೀವಿ, ಆ ಕೆಲಸ ಮಾಡ್ತೀವಿ. ಅದನ್ನ ಯಾವತ್ತೂ ಮಾಡ್ಬಾರ್ದು. ಈ ಫಿಲಮ್ ಬಂದು ನೋಡ್ರಿ, ಯಾರು ನಾ ಕೆಲಸ ಮಾಡಲ್ಲ, ಬಂದು ನೋಡೇ ನೋಡ್ತಾರೆ.
ಲವ್ ಮಾಡುವಂತ ಹುಡುಗ ಮತ್ತು ಹುಡುಗಿಗೆ ಏನ್ ಹೇಳ್ತೀರಾ ಪ್ರೆಸೆಂಟ್ ಇದ್ರಲ್ಲಿ?
ನನ್ನ ಅನ್ಸಿಗೆ ಲೈಫಲ್ಲಿ ಸೆಟ್ಲ್ ಆದ್ರೆ ಬೆಸ್ಟು. ನಾವು ಒಂದು ಸ್ಥಾನದಲ್ಲಿ ನಿಂತ್ಕೊಂಡು ಲವ್ ಮಾಡೋದು ಅದ್ರಲ್ಲಿ ಬೇಜಾರಿಲ್ಲ. ಬಟ್ ನಮ್ ದುಡ್ದು ಲವ್ ಮಾಡೋಣ, ಅದ್ಬಿಟ್ಟು ಮನೆಯವ್ರ ದುಡ್ಡಿಂದ ಮನೆಯವರಿಂದ ಯಾವತ್ತೂ ನಾವು ಏನೋ ಎಕ್ಸ್ಪೆಕ್ಟ್ ಇಸ್ಕೊಂಡು ಲವ್ ಮಾಡ್ಬಾರ್ದು.
ಅಲ್ಲ, ಹುಡುಗಿರು ಹುಡುಗನ್ ಲವ್ ಮಾಡ್ತಾ ಇದ್ರ ಅಥವಾ ದುಡಿಮೆನ್ ಲವ್ ಮಾಡ್ತಾ ಇದ್ರ ಹುಡುಗರ್ನ ಅಂತ?
ಎರಡು
ಪ್ರೆಸೆಂಟ್ ಸಿಚುವೇಶನ್ ಹುಡುಗಿರು ಹುಡುಗನ್ ಲವ್ ಮಾಡ್ತಾ ಇದ್ರ ಅಥವಾ ನಾವು ಹುಡುಗ ಕೆಲಸ ಏನ್ ಮಾಡ್ತಾನ ನೋಡಿ ಲವ್ ಮಾಡ್ತಾರೆ?
ಹುಡುಗಿರ್ ಕೆಲವು ಹುಡುಗಿರು ಹೆಂಗೆ ಅಂದ್ರೆ ಮನ್ಸ್ ನೋಡಿ ಇಷ್ಟಪಡೋರು ಇರ್ತಾರೆ, ಇನ್ ಕೆಲವರು ಹುಡುಗಿರು ದುಡ್ಡು ನೋಡಿ ಇಷ್ಟಪಡೋರು ಇರ್ತಾರೆ. ಆದ್ರೆ ಮನ್ಸ್ ನೋಡೋ ಬರೋ ಹುಡುಗಿನೂ ಇದೆ. ಆದ್ರೆ ಬಟ್ ಲೈಫಲ್ಲಿ ಏನಂದ್ರೆ ಎರಡೂ ಬೇಕು. ಇವಾಗ ಲವ್ ಮಾಡಿದ ತಕ್ಷಣ ಬಿಟ್ಟೋಗ್ಬಾರ್ದು, ಲವ್ ಮಾಡಿದ ತಕ್ಷಣ ಅವಳ ಸಾಕ ತಾಕತ್ತಿರ್ಬೇಕು, ಇಲ್ಲಾಂದ್ರೆ ಲವ್ ಮಾಡಬಾರ್ದು. ಯಾಕಂದ್ರೆ ಮನೆಯವ್ರನ್ನ ನಂಬ್ಕೊಂಡು ಯಾವತ್ತೂ ಲವ್ ಮಾಡಕ್ ಹೋಗ್ಬಾರ್ದು ಅಷ್ಟೇ.
ಸರ್, ಚಿತ್ರ ಚಿತ್ರನ ಚೆನ್ನಾಗಿ ಒಂದು ಈ ಒಂದು ಕನ್ನಡಿಗರು ನೋಡಲಿಕ್ಕೆ ಮತ್ತು ಯುವಕರು ತಾಯಿ ಮಗ ಒಂದು ಕುಟುಂಬದಲ್ಲಿ ಬೆಳೆಸುವಂಥ ಮಕ್ಕಳನ್ನ ಪ್ರೀತಿಯಿಂದ ಬೆಳೆಸ್ತಾರೆ. ಆ ಬೆಳೆಸೋ ಒಂದು ಟೈಮಲ್ಲಿ ಮಕ್ಕಳು ಯಾವ ರೀತಿ ಬೆಳವಣಿಗೆ ಆಗ್ತದೆ ಅಂತ ಅವರಿಗೆ ಹೋಗ್ತಾ ಹೋಗ್ತಾ ತಿಳುವಳಿಕೆ ಬರುತ್ತೆ ಹೊರತು ಮೊದಲು ಮೊದಲು ಬರಲ್ಲ. ಆ ರೀತಿ ಜಗತ್ತು ಪರಿವರ್ತನೆ ಆಗೋಂಥ ಒಂದು ಫಿಲಿಮನ್ನು ತೆಗೆದಿದ್ದಾರೆ. ಅದರಲ್ಲಿ ನನ್ನ ಮಗಳು ನಟಿಸಿರೋದ್ರಿಂದ ವಿದ್ಯಾಶ್ರೀ ಫಿಲಿಮಲ್ಲಿ ಅಪ್ಸರ ಅಂತೇಳಿ ನೇಮ್ ಇಟ್ಕೊಂಡು ಮಾಡಿದಂಥ ಫಿಲಿಮ್ ಇದು. ಒಳ್ಳೆ ಫಿಲಿಮು ಚಿತ್ರ ಮೂಡಿ ಬಂದಿದೆ. ಮತ್ತು ಕನ್ನಡಿಗರು ನೋಡ್ತಾರೆ, ಎಲ್ಲರೂ ಆಶಯಿಸ್ತಾರೆ, ಹರಸ್ತಾರೆ ಅಂತೇಳಿ ನನ್ನ ಭಾವನೆ ಇದೆ. ನನ್ನ ಮಗಳು ಕೂಡ ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಾಳೆ. ನನ್ನ ಎದೆ ಜಲ್ ಅಂತಂದಿದೆ. ಬಟ್ ಅವ್ರು ಇಲ್ಲದೆ ಇರೋದೇ ಒಂದು ಕೊರಗು ಬಿಟ್ಟರೆ ಬೇರೆ ಏನಿಲ್ಲ. ತುಂಬ ಚೆನ್ನಾಗಿ ಚಿತ್ರ ಮೂಡಿ ಬಂದಿದೆ ಸರ್. ಕನ್ನಡಿಗರು ನೋಡ್ತಾರೆ, ಆಶಯಿಸ್ತಾರೆ, ಹರಸ್ತಾರೆ ಅಂತ ಭಾವನೆ.
Thank.